ಸ್ವಲ್ಪ ದಿನಗಳ ಹಿಂದೆ ಯಾವುದೋ ಒಂದು ಸಿಡಿ ವಿಚಾರಕ್ಕೆ ನಿಮ್ಮ ಮೇಲೂ ಆ ಥರದೊಂದು ಬ್ಲ್ಯಾಕ್ ಮೇಲ್ ಕೇಸ್ ಆಗುತ್ತೆ. ಆ ಇನ್ಸಿಡೆಂಟ್ ಏನು, ಅದ್ರ ಬಗ್ಗೆ ನೀವು ಮಾತಾಡೋಕ್ಕಾಗತ್ತಾ?
<laughs> ವಿಭೂತಿ ಹಚ್ಕೊಂಡು, ರುದ್ರಾಕ್ಷಿ ಸರ ಹಾಕ್ಕೊಂಡು, ಕಾವಿ ಧರಿಸಿ, ಶ್ವೇತವರ್ಣದ ಬಟ್ಟೆ ಧರಿಸಿ ಓಡಾಡೋರು ನಮಗೆ ನೀನು ಕೇಳೋ ಯಾವ ಪ್ರಶ್ನೆಗೂ ನನ್ನ ಥರ ಫಿಲ್ಟರ್ ಇಲ್ಲ, ಎಲ್ಲ ಓಪನ್ನೇ. ಯಾಕೆಂದರೆ ಇಡೀ ಸಮಾಜಕ್ಕೆ ಗೊತ್ತಿರೋ ವಿಚಾರ ಆನಂದ್ ಗುರುಜಿ ಏನು ಅಂತ ಎಲ್ಲರಿಗೂ ಗೊತ್ತಿದೆ. ಒಂದಷ್ಟು ಜನ ಅದರಲ್ಲೇನೋ ನಾಲ್ಕು ಕಾಸು ಭಿಕ್ಷೆ ಎತ್ತಬೋದು ಅಂತ ನನ್ನ ಮುಂದೆ ಬಂದರು. ಭಿಕ್ಷುಕರಿಗೆ ಹಾಕಬೇಕು, ಹಸಿವಿರೋವನಿಗೆ ಕರೆದು ಊಟ ಹಾಕಿದ್ರೆ ಅದು ಧರ್ಮ. ಹೊಟ್ಟೆ ತುಂಬಿ ಮದಾಂಧರಾಗಿ ನನ್ನಂತ ನಾಳಿಸಿ ಇವತ್ತು ನಾನು 10 ರೂಪಾಯಿ ಕೊಟ್ಟರೆ ನಾಳೆ ನನ್ನಂತ ಇನ್ನೊಂದಷ್ಟು ಜನ ಹಿಡಿದು ಅವ್ರ ಹತ್ರ 10 ರೂಪಾಯಿ ತಗೊಂಡು ಅವನ ಮನೆ ಕಟ್ಕೊಳ್ತಾರೆ, ಅದಕ್ಕೆ 10 ರೂಪಾಯಿ ನಾನು ಕೊಡೋದಿಲ್ಲ. ಒಂದು ಹಸಿವಲ್ಲಿರ್ತಕ್ಕಂಥವ್ರಿಗೂ, ಬಡತನದಲ್ಲಿರ್ತಕ್ಕಂಥವ್ರಿಗೂ, ಅಥವಾ ಆ ಹೊತ್ತಿರೋ ಊಟಕ್ಕೂ, ಅಥವಾ ನಾನು ಮಾಡ್ತಿರೋ ಕೆಲಸಕ್ಕೆ ನಂಗೆ ಏನಾದ್ರು ಒಂಚೂರು ಬೆನ್ನಲ್ಲಿ ನೀನು ಸಹಾಯ ಮಾಡಿ ಅಂದರೆ ಆನಂದ್ ಗುರುಜಿ ಸದಾ ಸಿದ್ಧ, ನಿಮ್ಮನ್ನು ನಾನು ಹತ್ತಿರಕ್ಕೆ ತಗೊಳ್ತೇನೆ. ಅದನ್ನು ಬಿಟ್ಟು ನನ್ನಿಂದ ಏನೋ ಬೇರೆ ಥರ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಬಂದರೆ, ಇವತ್ತು ನಾನು ನಿಮಗೆ ನಿಮ್ಮ ಮಾತು ನಾನು ತಲೆ ಬಗ್ಸಿದೆ ಅಂದ್ಕೊಳ್ಳಿ, ನನ್ನಲ್ಲಿ ಏನಿಲ್ದಿದ್ರು ನಾನು ನಿಮ್ಮ ಮುಂದೆ ತಲೆ ಬಗ್ಸ್ಬಿಟ್ರೆ ನೀವೇನು ಮಾಡ್ತೀರಿ? ನನ್ನಂತೆ ಇನ್ನು ಹುಡುಕ್ತಾನೆ ಹೋಗ್ತೀರಿ, ಇನ್ನೊಂದು 10 ಜನದ ಹತ್ರ ಹೋಗ್ತೀರಿ. ಅದು ನ್ಯಾಯ ಅಲ್ಲ. ಸಂವಿಧಾನದಲ್ಲಿ ಡಾಕ್ಟರ್ BR Ambedkar ಅವರು ಬಹಳ ಸ್ಪಷ್ಟ ಮಾತು ಹೇಳಿದ್ದಾರೆ, ನ್ಯಾಯ, ನೀತಿ, ಧರ್ಮ ಜೊತೆಗೆ ಸಮಾಜದಲ್ಲಿ ಬದುಕುವ ಎಲ್ಲರಿಗೂ ಹಕ್ಕಿದೆ, ಆದರೆ ನ್ಯಾಯಬದ್ಧವಾದಂಥ ಬದುಕು ಬದುಕ್ರಿ ಅಂತ ಅದನ್ನು ಸಾರಿ ಸಾರಿ ಹೇಳಿದ್ದಾರೆ ಅಲ್ವಮ್ಮ. ಅಂತಹದ್ದನ್ನು ಬದುಕಕ್ಕೆ ನಾವು ಹೋಗ್ಬೇಕು. ಅದು ಬಿಟ್ಟು ಅನ್ಯ ಮಾರ್ಗಗಳಲ್ಲಿ ಏಕಾಏಕಿ ನಾಲಿಗೆ ಇದೆ ಅಂತ ಹೇಳಿ, ಮಾಧ್ಯಮದಲ್ಲಿ ಇದ್ದೀವಿ ಅಂತ ಹೇಳಿ, ಇವತ್ತು ಮಾಧ್ಯಮ ಅಂದರೆ ಏನು ಮಾಧ್ಯಮದ ಕತೆ ಆ ಮಟ್ಟದ ರೀತಿ ಪಾಪ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿರ್ತಕ್ಕಂಥ ಮಾಧ್ಯಮದವರು ಎಲ್ಲೋ ಇದ್ದಾರೆ. ಅವರು ನ್ಯಾಯಬದ್ಧವಾಗಿ ಆ ದಿನದ ತೂಕ ನೋಡಿಕೊಂಡು ಇಂಥದ್ದೇ ಮಾತಾಡಬೇಕು ನಾನು ಅಂತ ಒಂದು ಸರಹದ್ದು ಇಟ್ಕೊಂಡಿದ್ದಾರೆ, ಒಂದು ಚೌಕಟ್ಟಲ್ಲಿ ಮಾತಾಡ್ತಾರೆ. ಒಂದು ಮೊಬೈಲ್ ಇಟ್ಕೊಂಡ್ಬಿಟ್ರೆ ಸಾಕು, ಆ ಚೌಕಟ್ಟೇನು ಅದನ್ನು 16 ಅಡಿ, ಇನ್ನು ಚೌಕಟ್ಟಿಗೆ 16 ಮೆಟ್ಲು ದಾಟಿ ಮುಂದಕ್ಕೆ ಹೋಗಿ ಅಲ್ಲಿ ಮಾತಾಡುವಂಥದ್ದು. ಆಮೇಲೆ ಸಮಾಜಕ್ಕೆ ತಲೆ ಬಗ್ಗಿಸ್ಬೇಕು. ನಿನ್ನಲ್ಲಿ ತಪ್ಪಿದ್ರೆ, ನೀನು ತಪ್ಪು ಮಾಡಿಲ್ಲ ಅಂದಾಗ ನೀನು ಸಮಾಜಕ್ಕೆ ತಲೆ ಬಗ್ಗಿಸಬಾರ್ದು. ಸಮಾಜಕ್ಕೆ ನೀನು ತಲೆ ಎತ್ತಿ ನಿಂತು ನೀನೇನು ಎಂಬತಕ್ಕಂಥದ್ದನ್ನು ಬರೆದು ತೋರಿಸ್ಬೇಕು. ನಮ್ಮ ಜನ ಒಳ್ಳೇದು ಕೆಟ್ಟದ್ದು ಎಲ್ಲವನ್ನೂ ನೋಡ್ತಿದ್ದಾರೆ. ಆದರೆ ಒಂದಷ್ಟು ಜನ ಒಳ್ಳೇದನ್ನು ಹೇಗೆ ತಗೋಬೇಕು, ಕೆಟ್ಟದ್ದನ್ನು ಹೇಗೆ ತಗೋಬೇಕು ಹೇಳ್ತಾರೆ. ಆದರೆ ಇವರು ಮರ್ಯಾದೆ ತೆಗೆಯೋದಕ್ಕೆ ಅಂತಲೇ ಒಂದಷ್ಟು ಜನ ಇದ್ದಾಗ ಅಲ್ಲೂ ಸದ ಯೋಚನೆ ಮಾಡ್ತಾರೆ, ಆನಂದ್ ಗುರುಜಿಯವರೇ ಆದ್ರೆ ಏನು, ನೀವಾದ್ರೆ ಏನು ಅಂತಕ್ಕಂಥದ್ದನ್ನು ತೂಕ ಅಳತೆ ಮಾಡ್ತಾರಮ್ಮ. ಯಾರೂ ಕಣ್ಣಿಗೆ ಬಟ್ಟೆ ಕಟ್ಟು ಕೂತ್ಕೊಂಡಿಲ್ಲ, ಎಲ್ಲರೂ ಕಣ್ಣು ತೆಗೆದು ನೋಡ್ತಿರ್ತಾರೆ.